ಹೇ ಗಾಯ್ಸ್, ಎಲ್ರಿಗೂ ಗೊತ್ತು ಊರಿಂದ ಬಂದೆ. ಆದರೆ ಬಂದ ತಕ್ಷಣ ನಾನು ಇಲ್ಲಿ ವ್ಲಾಗ್ನ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂದರೆ ತುಂಬ ಕೆಲಸಗಳಿತ್ತು. ಹಾಗಾಗಿ ಮತ್ತು ನಂದು ಪೆಂಡಿಂಗ್ ವ್ಲಾಗ್ಸು ಇತ್ತು. ಸೊ ಅದೆಲ್ಲ ಕ್ಲಿಯರ್ ಮಾಡೋಣ ಅಂದ್ಕೊಂಡು ನಾನು ಬಂದಿದ್ದ ದಿನ ಮನೆ ಕೆಲಸ ಮಾಡಿಕೊಂಡು, ಮನೆ ಕ್ಲೀನ್ ಮಾಡಿಕೊಂಡು, ಮತ್ತು ಬಟ್ಟೆ ನಿಮಗೆ ಗೊತ್ತು ಬಟ್ಟೆ ಇದ್ದೇ ಇರುತ್ತೆ. ಚಿಂಟು ಅವ್ರ ಪಪ್ಪ ಅದೆಲ್ಲ ಆಲ್ರೆಡಿ 2 ದಿನದ ಬಟ್ಟೆ ಇತ್ತು. ಸೊ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಆ್ಯಂಡ್ ಮನೆ ಎಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ಡೇ ಅಂದರೆ ಇವಾಗ ಏನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಲ್ಲ, ಇವತ್ತಿನ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಅದಕ್ಕೆ ಏನು ಮಾಡಿದೆ, ಬೆಳಗ್ಗೆ 3:30ಗೆ ಎದ್ದಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಂದಿದ್ದೀನಿ. ಎದ್ದು ಬಂದಮೇಲೆ ಅಲ್ಲೂ ಕಿಚನಲ್ಲೂ ಸ್ವಲ್ಪ ಕೆಲಸ ಮಾಡಿಕೊಂಡೆ. ನೋಡಿ ಈಗ ಇನ್ನೂ ಬೆಳಕು ಆಗ್ತಾ ಇದೆ ಲೈಟಾಗಿ, ನೋಡ್ತಾ ಇರ್ಬೋದು ನೀವು. ಸೊ ಇದೊಂಥರ ಚೆನ್ನಾಗಿರುತ್ತೆ ಕ್ಲೈಮೇಟ್ ಗೊತ್ತಾ, ಸಖತ್ತಾಗಿ ಫೀಲ್ ಆಗುತ್ತೆ, ತಂಪುಗೆ ಶಾಂತವಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಯಾಕೆ ಇಷ್ಟು ಬೇಗ ಹೇಳ್ತೀನಿ ಅಂದರೆ, ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಮಾಡಿದ್ರೆ ಚಿಂಟು ಅವ್ರ ಪಪ್ಪನೂ ಪೂಜೆ ಮಾಡಿ ಹೋಗ್ತಾನೆ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಚಿಂಟು ಅವ್ರ ಪಪ್ಪ ಹೇಗೂ 8:30ಗೆ ಪೂಜೆ ಮಾಡ್ತಾನೆ, ಸೊ ಅವನು ಮಾಡಿಬಿಟ್ಟು ಹೋಗ್ಬಿಡ್ತಾನೆ. ನಾನು ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತೆ ಅವನು ಆಲ್ರೆಡಿ ದೀಪ ತುಂಬ ಎಣ್ಣೆನೋ ತುಪ್ಪನೋ ಬಿಟ್ಟು ಹಚ್ಚಿರ್ತಾನೆ, ನಿಮಗೆ ಗೊತ್ತು. ಸೊ ಮತ್ತೆ ಅದನ್ನೆಲ್ಲ ನಾನು ಆರಿಸಿ ಮತ್ತೆ ಎಲ್ಲ ಮಾಡಬೇಕಾಗತ್ತೆ. ಸೊ ಡಬಲ್ ಕೆಲಸ, ಮತ್ತು 3 ದೀಪ ಹಾರಿಸೋದು ಚೆನ್ನಾಗಿರಲ್ಲ ಅಲ್ಲ. ಹಾಗಾಗಿ ಬೆಳಗ್ಗೆನೇ ಮಾಡಿದ್ರೆ ಇಬ್ರಿಗೂ ಪೂಜೆ ಮಾಡ್ಬೋದು, ನೆಮ್ಮದಿಯಾಗಿ ಮಾಡ್ಬೋದು ಅಂತ ಬೆಳಗ್ಗೆನೇ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಮತ್ತಿನ್ನೇನಿಲ್ಲ.
Hey guys, good morning. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್ ನೋಡಿ ಎಷ್ಟು ಬೆಳಕು ಬಂದಿದೆ. ಸೊ ಹೋಗಿ ಬಟ್ಟೆನ ನೆನೆ ಹಾಕ್ಬಿಡೋಣ ಬನ್ನಿ, ಆಮೇಲೆ ಸ್ನಾನ ಮಾಡ್ಕೊಳ್ಳೋಣ. ಎಷ್ಟು ಚಂದ ಇದೆ ನೋಡಿ, ಆರೆಂಜ್ ಇದೆ, ತಂಪು ಗಾಳಿ ಬೀಸ್ತಾ ಇದೆ. ಹಾಂ, ಏನು ಗೊತ್ತಾ, ವಾವ್, ಎಷ್ಟು ಚಂದ ಗಾಳಿ ಬೀಸ್ತಾ ಇದೆ.
ಸರ್ಫ್ ವಾಟರು ತುಂಬ್ತಾ ಇದೆ, ಬಟ್ಟೆ ನೆನೆ ಹಾಕೋಣ. ಗೈಸ್, ಏನು ಗೊತ್ತಾ, ಈ ಹೊಸ ಬಟ್ಟೆ ನೆನೆ ಹಾಕ್ತಾ ಇದ್ದೀನಿ ಅಲ್ಲ, ಇದು ಕಲರ್ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಇದೊಂದನ್ನ ವಾಶ್ ಮಾಡಿಬಿಡ್ತೀನಿ. Because ಇದು ವೈಟ್ ಕಲರು, ಇದು ಆರೆಂಜ್ ಕಲರು. ಇದರಲ್ಲಿ ಏನಾದರೂ ಬಣ್ಣ ಬಿಟ್ಟರೆ ಗೋವಿಂದ, ಎಲ್ಲ ಬಟ್ಟೆ ಹಾಳಾಗುತ್ತೆ. ಆ್ಯಂಡ್ ಇದಕ್ಕೇನಾದರೂ ಬಣ್ಣ ಅಂಟ್ಕೊಂಡ್ರೆ ಹೊಸ ಪ್ಯಾಂಟ್ ಹೋಗಿ ಹಳೆ ಪ್ಯಾಂಟ್ ಆಗೋಗುತ್ತೆ. ಸೊ ಏನು ಮಾಡೋಣ ಅಂದರೆ ಇವಾಗ ಇದನ್ನು ಎರಡನ್ನೂ ವಾಶ್ ಮಾಡಿ ಹಾಕ್ಬಿಟ್ಟು ಹೋಗ್ಬಿಡೋಣ. ವಾವ್, ನೋಡಿ ಎಷ್ಟು ಚಂದ ಗಾಳಿ ಬೀಳ್ತಾ ಇದೆ. ಹೇ ಚಂದ್ರ ನೋಡಿ ಕಾಣಿಸ್ತಾ ಇದ್ದಾನೆ, ನಾನು ನೋಡ್ಬಿಟ್ಟೆ. ಗೈಸ್, ಇವತ್ತು ಚಂದ್ರನ್ ನೋಡೋದೇ ಕಷ್ಟ ಅಂತ ಹೇಳ್ತಾರೆ, ನಾ ಬೆಳಗ್ಗೆ ಚಂದ್ರ ನೋಡ್ಬಿಟ್ಟೆ. ರಾತ್ರಿ ನೋಡಬೇಕು ಗೈಸ್ ಇವತ್ತು ಚಂದ್ರನ. ಆ್ಯಕ್ಚುಲಿ ಯಾಕೆ ಗೊತ್ತಾ, ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ, ಮಂಗಳವಾರ ಬಂದಿದೆ. ನಾನು ನಿಮಗೆ ಆಮೇಲೆ ಹೇಳ್ತೀನಿ ಇವತ್ತು ಏನೇನು ಮಾಡ್ತೀನಿ ಅಂತ. ಗೈಸ್ ನೋಡಿ,
ಸ್ವಲ್ಪನೂ ಬಣ್ಣ ಬಿಡ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೆ ಕಲರ್ ನೋಡ್ಬಿಟ್ಟು ಫುಲ್ ಕಲರ್ ಹೋಗುತ್ತಪ್ಪ ಅಂತ ಅಂದ್ಕೊಂಡಿದ್ದೆ ನಿಜಕ್ಕೂ. ಬಟ್ ಒಂದು ನಯಾ ಪೈಸೆ 0.1% ಸಹ ಬಣ್ಣ ಹೋಗ್ತಾ ಇಲ್ಲ, ಅಷ್ಟು ಚೆಂದ ಇದೆ. ಅದಕ್ಕೆ ಎಲ್ಲ ಹೇಳೋದು, brand is always brand guys. ಯಾರು ಏನೇ ಹೇಳಿ ಬ್ರ್ಯಾಂಡು ಬ್ರ್ಯಾಂಡೇ. ಗೈಸ್, ಎರಡನ್ನೂ ವಾಶ್ ಮಾಡಿ ಹಾಕ್ತೆ. ಎರಡರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಬನ್ನಿ ಇವಾಗ ಬೇಗ ಬೇಗ ಹೋಗಿ ಸ್ನಾನ ಗಿನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಲ್ಲ. ಗೈಸ್, ಸ್ನಾನ ಎಲ್ಲ ಆಯಿತು, ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಫಸ್ಟು ದೇವ್ರ ಫೋಟೋಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ದೇವ್ರ ಸಾಮಾನ ಬೆಳ್ಕೊಳ್ಳೋಣ.
ಗೈಸ್, ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇನ್ನೊಂದು ವಿಷಯ ಏನು ಅಂದರೆ, ಇವತ್ತೇ ಮೊದಲನೇ ದಿನ ಈ ಹೊಸ ವರ್ಷದಲ್ಲಿ ನಾನು ಪೂಜೆ ಮಾಡ್ತಾ ಇರೋದು ನಮ್ಮ ಈ ಅಂಕೋಲ ಮನೆಯಲ್ಲಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಲ್ಲ ದೇವರು. ಹೌದು, ಬನ್ನಿ ಈಗ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಬಂದಿದ್ದೀನಿ ಅಲ್ಲ, ಇದನ್ನೆಲ್ಲ ಒರೆಸ್ಬಿಟ್ಟು ದೇವ್ರ ಹತ್ರ ಇಡೋಣ. ಪೂಜಾ ಸಾಮಾನ ಎಲ್ಲ ಕ್ಲೀನಾಗಿ ಒಣ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಈಗ ನೋಡಿ ಎಲ್ಲ ದೇವ್ರ ಪೂಜೆಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು ಮುಡ್ಸಿದ್ದೀನಿ, ದೀಪಕ್ಕೆಲ್ಲ ರೆಡಿ ಮಾಡಿದ್ದೀನಿ, ತುಪ್ಪ ದೀಪ ಹಚ್ಚೋಕ್ಕೆ. ಸೊ ಬತ್ತಿ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಈಗ ಇನ್ನೊಂದು ಸ್ವಲ್ಪ ಹೊತ್ತು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಿಮಗೆಲ್ಲ ಹೇಳಿದ್ದೆ 2026ಗೆ ದೇವ್ರ ಮನೆ ಲುಕ್ಕೇ ಚೇಂಜ್ ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. ಏನು ಗೊತ್ತಾ ಗೈಸ್, ನೀವು ನೋಡಿದ್ರಿ ಅನಿಸುತ್ತೆ, ನಮ್ಮನೆ ಲಕ್ಷ್ಮಿ ಕೆಳಗಡೆ ಮಧ್ಯದಲ್ಲಿ ಕೂತಿದ್ದಾರೆ ಆ್ಯಂಡ್ ವೆಂಕಟೇಶ್ವರ ನೋಡಿ ಮೇಲ್ಗಡೆ ಇದ್ದಾರೆ. ಸೊ ಆ್ಯಂಡ್ ವೆಂಕಟೇಶ್ವರ ತುಂಬ ಹಳೇದು ಗೈಸ್, ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲಿ ತಂದಿರೋದು. ಸೊ ಅದೆಲ್ಲ ಸ್ವಲ್ಪ ಹಾಳಾಗಿದೆ, ಬಟ್ ಸ್ಟಿಲ್ ಹಾಗೆ ಇಟ್ಟಿದ್ದಾರೆ. ನಾನು ತೆಗ್ಯೋಕ್ಕೆ ಹೋಗಿಲ್ಲ, ಯಾಕೆ ಅಂದರೆ ಅದೊಂದು ಸೆಂಟಿಮೆಂಟು. ಆ್ಯಂಡ್ ಅದನ್ನು ತೆಗೆದ್ರೆ ಮತ್ತಿನ್ನೊಂದು ರೀಪ್ಲೇಸ್ ಮಾಡಿ ಇಡಬೇಕು. ಬಟ್ ನನಗೆ ರೀಪ್ಲೇಸ್ ಮಾಡಿ ಮತ್ತೆ ಅದೇ ಥರ ತಂದಿಡೋಕ್ಕೆ ಮನಸ್ಸಿಲ್ಲ. ಹಾಗಾಗಿ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದೇ ರೀತಿ ಈ ವರ್ಷ ಮಾಡ್ತಾ ಇದ್ದೀನಿ. ಅದೇ ನಂಗೆ ಖುಷಿ ವಿಷಯ. ಅದೇನು ಅಂತ ನಿಮಗೆ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಬಟ್ ಅದೆಲ್ಲ ಆದಮೇಲೆ ಶೇರ್ ಮಾಡ್ಕೋತೀನಿ, ಆಯಿತಾ? ಟೈಮ್ ನೋಡಿ 8:30. ಆ್ಯಕ್ಚುಲಿ 7:30ಗೆಲ್ಲ ಪೂಜೆ ಆಗೋಯ್ತು. ಸೊ ಆಮೇಲೆ ಚಿಂಟುಗೆ ಚಪಾತಿ ಮಾಡಿಕೊಂಡು ಚಟ್ನಿ ಪುಡಿಲಿ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಚಿಂಟುಗೆ ಹೇಳಿದೆ, ಚಿಂಟು ಬಂದು ಪೂಜೆ ಮಾಡು, ಕೈ ಮುಕ್ಕೋ, ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ, ದೇವರು ನೀನು ಓದ್ಕೊಳ್ಳೋದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಅವನಿಗೆ ಕೈ ಮುಗಿಸ್ದೆ. ಆ್ಯಂಡ್ ನಮ್ಮಮ್ಮ ಚಕ್ಲಿ ಮಾಡಿಕೊಟ್ಟಿದ್ರು ಅಲ್ಲ ಅಳಿಯಂಗೆ ಅಂತ, ಸೊ ಅದನ್ನು ಅವ್ರ ಅಳಿಯಂಗೆ ಕೊಟ್ಟೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿನ ಮಾಡೋದು ಒಂದೇ, ನೀವು ವರ್ಷ ಪೂರ್ತಿ ಪ್ರತಿ ತಿಂಗಳು ಬರುತ್ತಲ್ಲ ಸಂಕಷ್ಟಹರ ಚತುರ್ಥಿ, ಅದನ್ನು ಮಾಡೋದು ಒಂದೇ, ಅದು ಈಕ್ವಲೈಸ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಇವತ್ತಿನ ದಿನ ನೀವು ಏನೇ ಪ್ರೇ ಮಾಡಿದ್ರು ಶ್ರದ್ಧಾಭಕ್ತಿಯಿಂದ ಬೇಡ್ಕೊಂಡ್ರು ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇವತ್ತಿನ ದಿನ ಮಾಡಲೇಬೇಕಂತ ಬಂದಿದ್ದೀನಿ ಮನಸ್ಫೂರ್ತಿಯಾಗಿ. ಆ್ಯಂಡ್ ಇದಕ್ಕೂ ಮುಂಚೆನೂ ತುಂಬ ಸಲ ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಮಾಡೋಕ್ಕೆ ಆಗಿರಲಿಲ್ಲ, ಬ್ರೇಕ್ ಮಾಡ್ತಾಯಿದ್ದೆ. ಬಟ್ ಈ ಸಲ ಕಂಪ್ಲೀಟಾಗಿ ಮಾಡಬೇಕು ಅಂತ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ.
ನಾನಿರೋದು ಅಂಕೋಲಾದಲ್ಲಿ, ನೀವುಗಳು ಬೇರೆ ಬೇರೆ ಊರಲ್ಲಿ ಇರ್ತೀರ. ಆದರೂ ಸಹ ನಮ್ಮ ಅಂಕೋಲ ಗಣಪತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನೋಡಿ ಎಲ್ಲರಿಗೂ ನಮ್ಮ ಅಂಕೋಲ ಗಣಪತಿ ದರ್ಶನ ಮಾಡಿಸಿದ್ದೀನಿ. ಆ ದೇವರು ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ, ಎಲ್ಲರ ಮನಸ್ಸಲ್ಲೂ ಶಾಂತಿನ ಕೊಡಲಿ ಅಂತ ಕೇಳಿಕೊಂಡು ಬಂದಿದ್ದೀನಿ. ನಿಜಕ್ಕೂ ಕೇಳ್ಕೊಂಡಿದ್ದೀನಿ ಗೈಸ್, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಮನೆಯವರಿಗೆ, ನನಗೆ, ಎಲ್ಲರಿಗೂ. ಸೊ ಹ್ಯಾಪಿ ಅಲ್ಲ? ಸೊ ನೀವು ಯಾವಾಗಲೂ ಚೆಂದ ಇದ್ರೇ ನಾವು ಚೆನ್ನಾಗಿರೋದು. ನಾನು ತುಂಬ ಸಲ ಈ ರೀತಿ ಸಂಕಷ್ಟಹರ ಚತುರ್ಥಿ ಇದ್ದಾಗ ಮಾಡಬೇಕು ಅಂತಲೂ ಮಾಡಿ ಅರ್ಧಂಬರ್ಧ ಮಾಡಿ ಉಪವಾಸ ಬ್ರೇಕ್ ಮಾಡಿರೋದಿದೆ. ಆ್ಯಂಡ್ ಟೆಂಪಲ್ಗೂ ಸಹ ಬಂದಿದ್ದೀನಿ. ಆದರೆ ಈ ರೀತಿ ಅಭಿಷೇಕ ಮಾಡೋದು, ಕಂಪ್ಲೀಟ್ ಪೂಜಾ ವಿಧಾನಗಳನ್ನೆಲ್ಲ ನೋಡ್ಕೊಂಡು ಕೂರೋದು, ದೇವ್ರ ಹತ್ರ ಬೇಡೋದು ಯಾವುದನ್ನು ಮಾಡಿಲ್ಲ. ಹಿಂಗೆ ಬರ್ತೀನಿ, ಹಿಂಗೆ ಹೋಗ್ತೀನಿ, ಕೈ ಮುಕ್ಕೊತೀನಿ, ಹೋಗ್ತೀನಿ ಅಷ್ಟೇ. ಇವತ್ತಿನ ದಿನ ನಾನು ಹೂವು ತಂದಿದ್ದೆ ಮತ್ತು ಗರ್ಕೆ ತಂದಿದ್ದೆ. ಸೊ ನನಗೆ ತುಂಬ ಪ್ಲ್ಯಾನ್ಡ್ ಇರಲಿಲ್ಲ, ಬಟ್ ಮೋರ್ ಓವರ್ ನಿನ್ನೆ ಇನ್ನೂ ಊರಿಂದ ಬಂದಿದ್ದೀನಿ ಅಲ್ಲ, ಸೊ ಹಾಗಾಗಿ ಅಷ್ಟೊಂದೆಲ್ಲ ಏನೂ ಅಂದ್ಕೊಂಡಿರಲಿಲ್ಲ. ಬಟ್ ಆದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಗರ್ಕೆ ಒಂದು ತಂದಿದ್ದೆ ದೇವರಿಗೆ ಅಂತ ಅಷ್ಟೇ ನಾನು ಮಾಡಿದ್ದು. ಇನ್ನು ಹೂವು ಹೇಗೂ ಮನೆಗೆ ತಂದಿದ್ದೆ ಅಲ್ಲ, ಸೊ ಅದರಲ್ಲೇ ಸ್ವಲ್ಪ ಹೂವು ತೊಗೊಂಡು ಬಂದಿದ್ದೆ ಆ್ಯಂಡ್ ಬನಾನ ತೊಗೊಂಡು ಬಂದಿದ್ದೆ. ಸೊ ಇದಿಷ್ಟು ತಂದಿದ್ದೆ ಅಷ್ಟೇ. ಆದರೂ ಸಹ ಇಷ್ಟು ತಂದಿದ್ದೀನಲ್ಲ ಗೈಸ್, ಅದೇ ಗ್ರೇಟು. ನನಗೆ ನಾನೇ ಏನದು ಬೆನ್ನು ತಟ್ಕೊಳ್ಬೇಕು, because ನಾನು ಏನನ್ನೂ ಮಾಡ್ದವಳಲ್ಲ ಇವತ್ತಿನ ತನಕ. ಈಗ ಎಲ್ಲ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ದೇವ್ರು ಕೊಟ್ಟಿರೋ ಬುದ್ಧಿ ಒಳ್ಳೆ ಬುದ್ಧಿ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಗೈಸ್ ನನ್ನ ಬಗ್ಗೆ ಹೇಳಬೇಕು ಅಂದರೆ. ಸೊ ಇವತ್ತೇ ನಾನು ಕಂಪ್ಲೀಟಾಗಿ ಪೂಜಾ ಎಲ್ಲ ನೋಡಿರೋದು, ಅಭಿಷೇಕ ಮಾಡೋದು ಮತ್ತು ಮಂಗಳಾರತಿ ಮಾಡೋದಾಗಿರ್ಬೋದು, ಪ್ರತಿಯೊಂದೂ ನಾನು ಇವತ್ತೇ ಕಂಪ್ಲೀಟಾಗಿ ನೋಡಿರೋದು. ಸೊ ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ, ಮಹಾಮಂಗಳಾರತಿ ಆಗ್ತಾ ಇದೆ.
2026 ಈ ವರ್ಷದ ಆರಂಭನ ಒಳ್ಳೆ ರೀತಿನಲ್ಲೇ ಮಾಡ್ತಾ ಇದ್ದೀನಿ ಗೈಸ್. ಲಾಸ್ಟ್ ಇಯರ್ 2025ನು ಸಹ ಒಳ್ಳೆ ರೀತಿನಲ್ಲೇ ಮುಗಿಸ್ದೆ. ನನ್ಗೆ ಒಳ್ಳೇದ್ ಮಾಡಿರೋ ಎಲ್ಲಾ ದೇವ್ರಿಗೂ thanks ಹೇಳ್ಕೊಂಡ್ ಬಂದು ಮುಗಿಸಿದ್ದೀನಿ. ಹಾಗೇನೆ ಈ ವರ್ಷನ ವಿಘ್ನ ನಿವಾರಕನಾದ ಗಣಪತಿಯಲ್ಲಿ ಪ್ರೇ ಮಾಡ್ಕೊಂಡು ಈ ವರ್ಷ ಪೂರ್ತಿ ಚೆನ್ನಾಗಿಡಪ್ಪ, ಒಳ್ಳೇದ್ ಮಾಡಪ್ಪ ಎಲ್ಲಾರ್ಗು ಅಂತ ಕೇಳ್ಕೊಂಡು ಮನೆ ಕಡೆ ಬಂದೆ. ಸೊ ಮನೆಗ್ ಬಂದ್ಮೇಲೆ ಪ್ರಸಾದ ಎಲ್ಲ ದೇವ್ರ ಮನೆಗಿಟ್ಟು ಇವಾಗ ಚಿಂಟುಗೆ ಊಟಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು, because ಮಧ್ಯಾಹ್ನ ಊಟ ತಗೊಂಡ್ ಹೋಗ್ಬೇಕು ಅಲ್ಲ, ಹಾಗಾಗಿ.
ಗೈಸ್, ಅನ್ನಕ್ಕಿಟ್ಟಿದ್ದೀನಿ ಚಿಂಟುಗೆ. ಸಾರಿದೆ, ಬೇಳೆ ಸಾರು ನಿನ್ನೆ ರಾತ್ರಿ ಮಾಡಿದ್ದೆ. ಅನ್ನಕ್ಕಿಟ್ಟಿದ್ನಲ್ಲ ಅಂದ್ಬಿಟ್ಟು ಚಿಂಟುಗೆ ತಿಂಡಿ ಮಾಡಿದ್ದೆ ಅಲ್ಲ, ಸೊ ಆ ಪಾತ್ರೆನ ಇಲ್ಲೇ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದ್ಬಿಟ್ಟು ಮೇಲೆ ಹೋಗೋಣ, ರೂಮಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ, ಮಾಡೋಣ. ಇವಾಗ ಒಂದು ತಿಂಗಳಿಂದ ಅನಿಸುತ್ತೆ ಮೋಸ್ಟ್ ಪ್ರಾಬ್ಲಿ, ಏನದು ಶುಕ್ರವಾರ ಮತ್ತು ಸೋಮವಾರ ಬೇಗ ಎದ್ದು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಬಟ್ಟೆ ಒಗೆಯೋದು, ಮನೇಲಿ ಕೆಲಸ ಮಾಡೋದು ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅದರ ಪರಿಣಾಮ ಏನಾಗಿದೆ ಗೊತ್ತಾ? ನಾನು ಆಲ್ಮೋಸ್ಟ್ ಒಂದು 2 ಇಯರ್ಸ್ ಇರ್ಬೋದು ಅಥವಾ 1 ಇಯರ್ ಇರ್ಬೋದು, 80 kgಗೆ ಬಂದು ಫಿಕ್ಸ್ ಆಗಿದ್ದೆ. ಈಗ 82 ಆಗ್ಬಿಟ್ಟಿದ್ದೀನಿ. 2 ದಿನ ಕೆಲಸ ಮಾಡಿಲ್ಲ, ಬಟ್ಟೆ ಒಗ್ದಿಲ್ಲ ಅಂದ್ಬಿಟ್ಟು ನನಗೆ ಶಾಕ್ ಆಗ್ತಾಯಿದೆ. ಹೆಂಗಪ್ಪ ತೂಕ ಕಮ್ಮಿ ಮಾಡಲಿ, 80ಯಿಂದ ಹೆಂಗಪ್ಪ ಡೌನ್ ಆಗಲಿ ಅಂತ ನಾನು ಯೋಚನೆ ಮಾಡ್ತಾಯಿದ್ರೆ ಅದು ನೋಡಿದ್ರೆ 82 ಆಗ್ಬಿಟ್ಟಿದೆ ಗೈಸ್. ಇವಾಗ ಹೆಂಗೆ ಇಳಿಸೋದು? ಮೈ ಗಾಡ್, ಗೊತ್ತಿಲ್ಲ ಗೈಸ್. ನಾನು 3 ಮಂತ್ಸಲ್ಲಿ ನಾನು ಇಳಿಸೇ ಇಳಿಸ್ತೀನಿ. ನಾನು ತೂಕ ಕಮ್ಮಿ ಮಾಡ್ಕೊಂಡೇ ಮಾಡ್ಕೋತೀನಿ, ಆ ನಂಬಿಕೆ ಇದೆ. ಬಟ್ ತಿನ್ನೋದೆಲ್ಲ ಬಿಡೋದು ಹೇಗೆ ಅಂತಲೇ ಕ್ವಶನ್ ಮಾರ್ಕ್ ಗೈಸ್. ಅದಕ್ಕೇ ಇವತ್ತು ಸಹ ಏನದು ಮಂಗಳವಾರ ಮಾಡ್ತಾಯಿದ್ದೀನಿ ಎಲ್ಲ ಸಂಕಷ್ಟಹರ ಚತುರ್ಥಿ. ಹಾಗನ್ಬಿಟ್ಟು ಫ್ರೆಶ್ಶಾಗಿ ಸ್ನಾನ ಮಾಡಿಬಿಟ್ಟೆ ಬೆಳಬೆಳಗ್ಗೆ ಅಂದ್ಬಿಟ್ಟು ರೆಸ್ಟ್ ಮಾಡೋ ಹಾಗಿಲ್ಲ, ಏನದು ಕೆಲಸನ ಮಾಡಬೇಕು. ಅದಕ್ಕೆ ಬೀರು ಎಲ್ಲ ಜೋಡಿಸ್ತಾ ಇದ್ದೆ, ಎಲ್ಲ ಡಿಸ್ಪರ್ಸ್ ಆಗಿಬಿಟ್ಟಿತ್ತು ಬಟ್ಟೆಗಳು, ಹಾಗೆ ಹಿಂಗೆ ಹಿಂಗೆ ಹಾಗೆ. ಸೊ ಅದನ್ನೆಲ್ಲ ಕ್ಲೀನಾಗಿ ಮಾಡಿ ಜೋಡಿಸಿ ಆಮೇಲೆ ಮಧ್ಯಾಹ್ನದ ಮೇಲೆ ಸ್ವಲ್ಪ ಬಟ್ಟೆ ಇದೆ, ಅದನ್ನು ವಾಶ್ ಮಾಡ್ತೀನಿ. ಸೊ ನಾರ್ಮಲಾಗಿ ಹೀಗೆ ಡೇ ನಡ್ಕೊಂಡು ಹೋಗುತ್ತೆ ಗೈಸ್. ನಿಜ ಹೇಳ್ತೀನಿ, ತುಂಬ ತಿನ್ನಬೇಕು ಅನ್ನಿಸ್ತಾ ಇದೆ. ಅಮ್ಮ ಮಾಡಿಕೊಟ್ಟಿರೋ ಚಕ್ಲಿ ಇದೆ, ಬಿಸ್ಕೆಟ್ ಇದೆ, ಮತ್ತು ಬ್ರೆಡ್ಡು ಎಲ್ಲ ಇದೆ ಗೈಸ್. ತಿನ್ನಬೇಕು ಅನ್ನಿಸ್ತಾ ಇದೆ, ಆದರೆ ನಾನು ತಿನ್ನಲ್ಲ ಗೈಸ್, ನಾನು ತಿನ್ನಲ್ಲ ಗೈಸ್. ನಾನಿವತ್ತು ಚಂದ್ರನ್ ನೋಡೇನೆ ಉಪವಾಸನ ಬ್ರೇಕ್ ಮಾಡೋದು ಪಕ್ಕ. 9ಕ್ಕೆ ಆ್ಯಕ್ಚುಲಿ ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ದಾರೆ, ಒಂದೊಂದು ಕಡೆ ಒಂದೊಂದು ಥರ. ಬಟ್ ನಾನು ಟೆಂಪಲ್ ಹೋಗಿದ್ದೆ ಅಲ್ಲ, ಸೊ ಅಲ್ಲಿ ಚಂದ್ರೋದಯ 9:19 ಬರೆದಿದ್ರು. ಸೊ ನಾನು ಎಲ್ಲದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಕರೆಕ್ಟಾಗಿ 9:30ಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಚಂದ್ರನ ನೋಡ್ಬಿಟ್ಟು ಊಟ ಮಾಡಿಬಿಡ್ತೀನಿ ಗೈಸ್. ಏನಂತೀರಾ? ಸೂಪರ್ ಅಲ್ಲ? ಸೊ ಹೀಗೆ ಮಾಡೋಣ ಅಂತ ಇದ್ದೀನಿ. ಸೊ ಇಷ್ಟೇ ಗೈಸ್. ಈಗ ಚಿಂಟುಗೆ ಊಟ ತೊಗೊಂಡೋಗ್ಬೇಕು. 11:50 ಆಯಿತು. ಸೊ ಇನ್ನೂ ಟೈಮ್ ಇದೆ, 12:40ಕ್ಕೆ ಊಟ ತೊಗೊಂಡೋಗ್ಬೇಕಾಗಿರೋದು. ಅಷ್ಟರಲ್ಲಿ ಸ್ವಲ್ಪ ಬೀರುನ ಕ್ಲೀನಾಗಿ ಜೋಡಿಸ್ಬಿಡ್ತೀನಿ, ಆಮೇಲೆ ಹೋಗೋಣ.
12:30 ಆಯಿತು. ಬನ್ನಿ, ಚಿಂಟುಗೆ ಊಟ ತೊಗೊಂಡು ಹೋಗೋಣ. ಇವಾಗ ಫೇಸ್ ವಾಶ್ ಮಾಡಿಕೊಂಡು ಸನ್ಸ್ಕ್ರೀನ್ ಹಾಕ್ಕೊಂಡೆ.
ಚಿಂಟುಗೆ ಊಟ ಮಾಡಿಸಿ ಸ್ಕೂಲಿಗೆ ಬಿಟ್ಟು ಮತ್ತೆ ಮನೆಗೆ ಬಂದು ಸ್ವಲ್ಪ ಹೊತ್ತೇನೋ ಮಲ್ಕೊಂಡಿದ್ದೆ. ಮತ್ತೆ ಹೋಗಿ ಚಿಂಟುನ ಸ್ಕೂಲಿಂದ ಕರ್ಕೊಂಡ್ ಬಂದಿದ್ದೀನಿ ಗೈಸ್.
ಗೈಸ್, ಟೈಮ್ ಬಂದು 6 ಗಂಟೆ 20 ನಿಮಿಷ. ನನಗೆ ತುಂಬ ಕಣ್ಣೆಲ್ಲ ಪೇಯ್ನ್ ಆಗ್ತಾಯಿತ್ತು. ಕಣ್ಣೆಲ್ಲ ತುಂಬ ಪೇಯ್ನ್ ಆಗ್ತಾಯಿತ್ತು. ಸೊ ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ರೆಸ್ಟ್ ಮಾಡಿದ್ದೆ. ಬನ್ನಿ, ಇವಾಗ ಹೋಗಿ ಬಟ್ಟೆ ಎತ್ಕೊಂಡು ಬರೋಣ. ಚಿಂಟು ಹೆಂಗೆ ಬಂದ ಅಂತ ನೋಡ್ತಾ ಇದ್ದೀರಾ? ಈಗ ಆ್ಯಪಲ್ ಚಿಂಟುನೆಲ್ಲ ಕರ್ಕೊಂಡು ಬಂದು ಅವನಿಗೆ ಸ್ನ್ಯಾಕ್ಸ್ ಕೊಡಿಸ್ಕೊಂಡು ಅವನು ತಿಂದು ಎಲ್ಲ ಆಯಿತು. ಅವನು 6 ಗಂಟೆಗೆ ಓದೋಕೆ ಕುತ್ಕೋತೀನಿ ಅಂದ. ಇನ್ನೂ ಇಲ್ಲ.
ಬಂದಿದ್ದಾನಲ್ಲ.
ಟೈಮ್ ಎಷ್ಟು?
ಏನು, 6:10.
6:25.
ಎಲ್ಲ 6:15.
ಅದರಲ್ಲಿ ನಾನು ನೋಡು ಕಲ್ತ್ಕೊ. ಬನ್ನಿ, ಇವಾಗ ಹೋಗಿ ಬಟ್ಟೆ ತೊಗೊಬರೋಣ. ಒಳ್ಳೆ ಪ್ರೆಗ್ನೆಂಟ್ ವುಮೆನ್ ಥರ ಆಗ್ಬಿಟ್ಟಿದ್ದೀನಿ. ಎಷ್ಟು ಡುಮ್ಮಿ ಆಗಿದ್ದೀನಿ ನೋಡಿ.
ನೋಡಿ, ಉಪವಾಸ ಮಾಡಿದ್ರು ಸಹ ಇಷ್ಟೊಂದು ಬಟ್ಟೆ ಒಗೆದು ಹಾಕಿದೀನಿ. ಬನ್ನಿ, ಇವಾಗ ಇದನ್ನೆಲ್ಲ ತಗೊಂಡೋಗಿ ಒಂದ್ ಕಡೆ ಹಾಕೋಣ.
ಗೈಸ್
ಒಂದ್ ನಿಮಿಷ ಲೈನಲ್ಲೇ ಇರಿ.
ಗೈಸ್, ಜಸ್ಟ್ ನಾವು ಸ್ನಾನ ಮಾಡ್ಕೊಂಡು ಬಂದೆ. ಬನ್ನಿ, ಹೋಗಿ ಪೂಜೆ ಮಾಡೋಣ. ಈಗ ಟೈಮ್ ಬಂದು ಹತ್ತತ್ರ 7 ಗಂಟೆ. ಸ್ವಲ್ಪ ತಲೆನೋವು ಇತ್ತು ಅಂದ್ಬಿಟ್ಟು ಕಣ್ಣು ಮುಚ್ಕೊಂಡಿದ್ದೆ ಅಲ್ಲ, ಸೊ ಸ್ನಾನ ಮಾಡಿಕೊಂಡು ಬಂದೆ. ಇವಾಗ ಹೋಗಿ ದೇವ್ರಿಗೆ ಕೈ ಮುಗಿಯೋಣ ಬನ್ನಿ.
ಇನ್ ಜನರಲ್ ಹೇಳ್ತಾರೆ ಉಪವಾಸ ಮಾಡುವಾಗ ಮಲ್ಕೋಬಾರ್ದು, ಒಳ್ಳೇದಲ್ಲ ಅಂತ. ಬಟ್ ನಾ ಏನ್ ಮಾಡ್ಲಿ, ನಂಗೆ ಹುಷಾರಿರ್ಲಿಲ್ಲ, ತುಂಬಾ ಕಣ್ ಪೇನ್ ಇತ್ತು. Because 2-3 days ಇಂದ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ನಿದ್ದೆ ಇರ್ಲಿಲ್ಲ. ಮತ್ತೆ ತುಂಬಾನೇ ಮೊಬೈಲ್ ಅಲ್ಲಿ ಎಡಿಟಿಂಗ್ ಎಲ್ಲ ಮಾಡ್ತಾ ಇರ್ತೀನಿ ಅಲ್ಲ, ಸೊ I pain ಇತ್ತು. ಹಾಗಾಗಿ ನಾನು ಮಲ್ಕೊಂಡ್ಬೇಕಾಗಿ ಬಂತು. ಅದಕ್ಕೋಸ್ಕರನೇ ಸ್ನಾನ ಮಾಡ್ಕೊಂಡ್ ಬಂದು ಈಗ ಪೂಜೆ ಮಾಡಿ ಧರ್ಮಸ್ಥಳ ಪ್ರಸಾದ ತಂದಿದ್ದೆ ಅಲ್ಲ, ಸೊ ನಾನು ತಿಂದಿರ್ಲಿಲ್ಲ, ಅದನ್ನ ತಿನ್ನೋಣ ಅಂದ್ಬಿಟ್ಟು ಈಗ ಧರ್ಮಸ್ಥಳ ಪ್ರಸಾದನ ತಗೋತಾ ಇದ್ದೀನಿ.
ಅಯ್ಯೋ, ಹೊಸ ಗಡಿಯಾರಲ್ಲೇ ತಗೋಬಿಡಿ, ಅದು ಚೆನ್ನಾಗಿಲ್ವಂತೆ. ಆಯ್ತು, ಆಮೇಲೆ ಆಮೇಲೆ ಮಾಡಿ.
ಗೈಸ್.
ಇಡೋ ಸಾಕು.
ಅಯ್ಯೋ, ನನ್ ಜಟ್ಟಿ ಅರ್ಜೆಂಟ್ ಐತೆ, ಹೋಗೋಣ.
ರಿಟರ್ನ್ ಮಾಡ್ಕೋಬೇಕು.
ಗೈಸ್, ಅಂತೂ ಇಂತೂ ಸಂಪೂರ್ಣವಾಗಿ ಇವತ್ತು ಸಂಕಷ್ಟಹರ ಚತುರ್ಥಿನ ಮಾಡಿ ಮುಗಿಸಿದ್ದೀನಿ. I am so happy.
ಅಮ್ಮ. ಅಮ್ಮ, ಒಂದ್ ನಿಮಿಷ.
ಹೇಳೋ.
ನಾನು ಕ್ಯಾಪ್ಚರ್ ಆಗ್ತಿದ್ದೀನಾ?
ಇಲ್ಲ.
ಒಂದು ಮಾತಾಡು.
ಗೈಸ್, ಅಂತೂ ಇಂತೂ ಸಂಪೂರ್ಣವಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿನ ಮಾಡಿ ಮುಗಿಸಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸ್ವಲ್ಪ ಉಪವಾಸ ಮಾಡೋಕ್ಕೆ ನಿಜಕ್ಕೂ ನನಗೆ ತುಂಬ ಕಷ್ಟ ಆಯಿತು. ಯಾಕೆಂದರೆ ಅಭ್ಯಾಸ ಇಲ್ಲ, ಟೈಮ್ ಟೈಮ್ಗೆ ತಿಂತಾ ಇರ್ತೀನಿ ಅಲ್ಲ, ಹೊಟ್ಟೆ ಹಸಿವು ಏನು ಅಂದ್ರೇ ಗೊತ್ತಿರಲಿಲ್ಲ. ಬಟ್ ಇವತ್ತಂತೂ ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಅನಿಸಿತ್ತು. ಬಟ್ ಸ್ಟಿಲ್ ಏನದು ಅದನ್ನೆಲ್ಲ ಬ್ರೇಕ್ ಮಾಡಿ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ guys, for the first time ತುಂಬ ದಿನದ ಮೇಲೆ. ಸೊ ನನಗಂತೂ ಖುಷಿ ಆಗ್ತಾಯಿದೆ. ಹೀಗೇ ಯಾವಾಗಲೂ ದೇವ್ರ ಪೂಜೆ ಮಾಡಿಕೊಂಡು ಏನೇನಾದರೂ ಮಾಡಿಕೊಂಡು ಇರಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಈ ರೀತಿ ಕಂಪ್ಲೀಟಾಗಿ ನನಗೆ ಉಪವಾಸ ಎಲ್ಲ ಇರೋಕ್ಕಾಗಲ್ಲ. ಬಟ್ ಪೂಜೆ ಎಲ್ಲ ಮಾಡ್ತೀನಿ, ನೋಡೋಣ, ಎಲ್ಲ ದೇವ್ರ ಶಕ್ತಿ ಕೊಟ್ಟಾಗೆ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಏನದು ಚಂದ್ರನ ನೋಡಿಬಿಟ್ಟು ಉಪವಾಸ ಬ್ರೇಕ್ ಮಾಡಿ ಊಟ ಮಾಡ್ತೀನಿ ಅಷ್ಟೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ take care, bye, love you all guys.